ಸಿದ್ದರಾಮಯ್ಯ ಹೇಳ್ತಾರಲ್ಲ, ಅನ್ನೋದು ಏನ್ ಬೇಕಾದಷ್ಟು ಆ ಕೃಷ್ಣದೇವರಾಯರ ಕಾಲದಲ್ಲಿ ಹೆಂಗಿತ್ತು, ಆ ಮುತ್ತು ರತ್ನವನ್ನ ರೋಡಲ್ಲಿ ಎಳೆದ್ ಮಾರ್ತಾ ಹಂಗೆ ಹಂಗಿದೆ ಅಂದ್ರು. ಹಂಗಿದ್ರೆ ನಿಮ್ಗೆ ಈ ಯಾಕಪ್ಪ ಎಲ್ಲಾ ನಿಗಮಗಳಿಗೂ ಕಡಿಮೆ ಮಾಡಿದ್ಯಾ, ಎಲ್ಲಾ ಇಲಾಖೆ ಕಡಿಮೆ ಮಾಡಿ? ಇದರಿಂದನೇ ಇವತ್ತು ಈ ಮೈಕ್ರೋ ಫೈನಾನ್ಸ್ ಹಾವಳಿ ಯಾಕೆ ಇಷ್ಟು ವರ್ಷ ಎಂದು ಬಂದೇ ಇಲ್ಲಲ್ಲ? ನಮ್ಗೆ ಸ್ವಾತಂತ್ರ್ಯ ಬಂದ್ ಇಷ್ಟು ವರ್ಷ ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಇಂದ ಸತ್ತಿರೋರು ಹಾವಳಿಯಿಂದ ದಿನನಿತ್ಯ ಐದ್ ಜನ ಆರ್ ಜನ ಸಾಯ್ತಾ ಇರುವಂತದ್ದನ್ನ ಯಾವತ್ತು ಇತಿಹಾಸದಲ್ಲಿ ಎಂದಾದ್ರೂ ಇತ್ತ? ನಿಮ್ ಕಾಲದಲ್ಲಿ ಯಾಕೆ ಆಗ್ತಾ ಇದೆ? ನೀವು ಮುಖ್ಯಮಂತ್ರಿ ಆದ್ಮೇಲೆ ಯಾಕೆ ಆಗ್ತಾ ಇದೆ ಅಂದ್ರೆ ನಿಮ್ಮ ಆರ್ಥಿಕ ದುಸ್ಥಿತಿ. ಆರ್ಥಿಕ ದುಸ್ಥಿತಿ ಯಾವ ರೀತಿ ಕೇರಳ ಪಾಪರ್ ಆಗ್ಬಿಟ್ಟಿದ್ಯೋ, ಪಾಪರ್ ಹಾಕಿ ಭಿಕ್ಷೆ ಬೇಡುವಂತ ಸ್ಥಿತಿಗೆ ಕೇರಳ ಹೋಗಿದ್ಯೋ, ಅದೇ ರೀತಿ ಕರ್ನಾಟಕನು ಕೂಡ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್, ಅಲಿಬಾಬಾ ಮತ್ತು ನಲವತ್ತು ಜನ ಕಳ್ಳರು ಏನ್ ಗ್ಯಾಂಗ್ ಇತ್ತು, ಇದು ಇವತ್ತು ಲೂಟಿ ಹೊಡಿಯಕ್ಕೆ ಅರವತ್ತು ಪರ್ಸೆಂಟ್ ಲೂಟಿ ಹೊಡೆಯೋದ್ರಿಂದ, ಇಲಾಖೆಗಳ ಹಣ ಇಲ್ಲದೆ ಇರೋದ್ರಿಂದ ಮೈಕ್ರೋ ಫೈನಾನ್ಸ್ಗೆ ಜನ ವಿಧಿ ಇಲ್ಲದೆ ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಹಣ ತಗೊಂಡು ಅವರ ಕಾಟ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಅಂದ್ರೆ ಈ ಸರ್ಕಾರ ಬಂದ್ಮೇಲೆ ಎಲ್ಲ ಆತ್ಮಹತ್ಯೆಗಳ, ಅಧಿಕಾರಿಗಳ ಆತ್ಮಹತ್ಯೆ, ಕಾಂಟ್ರಾಕ್ಟರ್ಗಳ ಆತ್ಮಹತ್ಯೆ, ಈಗ ಮೈಕ್ರೋ ಫೈನಾನ್ಸ್ ಆತ್ಮಹತ್ಯೆ. ನನ್ಗನ್ಸ್ತದೆ ಸ ರೈತರು ಕೂಡ ಇವ್ರು ಬಂದ್ಮೇಲೆ ಎರಡು ವರ್ಷದಲ್ಲಿ ಎರಡೂವರೆ ಸಾವಿರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನನಗಿರುವಂತ ಮಾಹಿತಿ ಪ್ರಕಾರ. ಇವ್ರು ಬಂದ್ಮೇಲೆ, ಈ ಪುಣ್ಯಾತ್ಮರು ಬಂದ ಮೇಲೆ ಎರಡೂವರೆ ಸಾವಿರ ಅಂದ್ರೆ ನಾನು ಹೇಳ್ದಲ್ಲ ಪ್ರಾರಂಭದಲ್ಲಿ ಒಂಥರ ಸೂತಕದ ಮನೆ ಆಗ್ಬಿಟ್ಟೈತೆ, ದಿನನಿತ್ಯ ಸೂತಕದ ಮನೆ. ಆ ರೀತಿಯಾದಂತ ಒಂದು ಆ ಸರ್ಕಾರ ಇವತ್ತು ನಾವು ಆ ಇಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಜನನೂ ಕೂಡ ಊರುಗಳು ಬಿಟ್ಟು ಓಡೋತಾ ಇದಾರಲ್ಲ, ಊರೂರೇ ಖಾಲಿ. ಕೆಲವು ಹಳ್ಳಿಗಳಲ್ಲಂತೂ ಚಾಮರಾಜನಗರ ಆ ಆ ಕಡೆ ಚಾಮರಾಜನಗರದಲ್ಲೇ ಹೈಯೆಸ್ಟ್ ಹಳ್ಳಿಗಳಲ್ಲಿ ಊರುಗಳು ಬಿಟ್ಟು ಓಡೋಗ್ಬಿಟ್ಟವ್ರೆ ಎಲ್ಲ, ಊರು ಊರೂರೇ ಗುಳೆ ಹೋಗ್ಬಿಟ್ಟವ್ರೆ. ಯಾಕಂದ್ರೆ ಇದು ಹೆಂಗೆ ಫೈನಾನ್ಸ್ ತಗೊಂತಾರೆ ಅಂದ್ರೆ, ಫೈನಾನ್ಸ್ ತಗೊಳೋದು ಒಂದ್ ಹಳ್ಳಿಗೆ ಹೋದ್ರೆ ಅವ್ರ ಹತ್ತು ಜನದ ಒಂದು ಗ್ರೂಪ್ ಮಾಡ್ತಾರೆ. ಹಳ್ಳಿಯಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಇದ್ರು ಅಂತ ಹೇಳಿದ್ರೆ ಅದನ್ನ ಇಪ್ಪತ್ತು ಗುಂಪುಗಳಾಗಿ ಮಾಡ್ತಾರೆ. ಹತ್ತತ್ತು ಗುಂಪಿಗೆ ಒಬ್ಬೊಬ್ರು ಏಜೆಂಟ್, ಹತ್ತು ಜನಕ್ಕೂ ಐವತ್ತೈವತ್ತು ಸಾವಿರ ಕೊಡ್ತಾರೆ. ಶೂರಿಟಿ ಯಾರು ಅಂದ್ರೆ ಒಂಬತ್ತು ಜನ ಒಬ್ಬನಿಗೆ ಶೂರಿಟಿ.
ಅವನು ಯಾರಾದ್ರೂ ಅದ್ರಲ್ಲಿ ಒಬ್ಬ ಇಬ್ಬರು ಕಟ್ಟಿಲ್ಲ ಅಂದ್ರೆ ಆ ತಿಂಗಳು ಇವ್ರಿಷ್ಟು ಜನ ಹತ್ತು ಉಳಿದೋರು ಇಬ್ಬರು ಕಟ್ಟಿಲ್ಲ ಅಂದ್ರೆ ಎಂಟು ಜನ ಇವ್ರದ್ದು ಶೇರ್ನ ಶೇರ್ ಮಾಡ್ಬೇಕು, ಇವ್ರು ಮಾಡಿ ಕಟ್ಬೇಕು. ಮೂ ಮೂರ್ ತಿಂಗಳು ಕಟ್ಟಿಲ್ಲ ಅಂದ್ರೆ ಆ ಏಜೆಂಟ್ ಬರ್ತಾನೆ, ಈ ಯಾರು ಕಟ್ಟಿಲ್ಲ ಅವ್ರ ಮನೆಗೆ ಈ ಎಂಟು ಜನನು ಕರ್ಕೊಂಡು ಹೋಗ್ತಾನೆ. ಬೆಳಗ್ಗೆನೆ ಕರ್ಕೊಂಡೋಗಿ ಅವ್ರ ಮನೇಲಿ ಕೂತಿಸ್ಕೊಂತಾರೆ, ಚಿತ್ರ ಹಿಂಸೆ ಕೊಡ್ತಾರೆ. ಅದಾದ್ಮೇಲೆ ಅಲ್ಲಿಗೂ ಬಗ್ಗಿಲ್ಲ ಅಂದ್ರೆ ಒಂದು ತಿಂಗಳಾದ್ಮೇಲೆ ಅಲ್ಲಿಗೆ ರೌಡಿಗಳು ಎಂಟ್ರಿ. ರೌಡಿಗಳೆಲ್ಲ ಗೂಡ್ ಸೇರಿದ್ರು. ಈಗ ರೌಡಿಗಳಿಗೆಲ್ಲ ಜಾಬ್ ಜಾಬ್ ಸಿದ್ದರಾಮಯ್ಯ ಬಂದ್ಮೇಲೆ ರೌಡಿಗಳಿಗೆ ಜಾಬ್ ಸಿಕ್ತು. ಈಗ ಒಳ್ಳೆ ಜಾಬ್ಗಳು ಎಲ್ಲ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಎಲ್ಲ ಜಾಬ್ಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಜಾಬ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಭಾಗ್ಯ, ಹಾ ರಿಕವರಿ ಏಜೆಂಟ್ ಭಾಗ್ಯ, ರೌಡಿಗಳಿಗೆ ಕೆಲಸ ಕೊಡ, ಇದು ಉದ್ಯೋಗದ ಭಾಗ್ಯ, ರೌಡಿಗಳಿಗೆ ಉದ್ಯೋಗ ಭಾಗ್ಯವನ್ನ ಕೊಟ್ಟಂತ ಸಿದ್ದರಾಮಯ್ಯನವರು. ಅವ್ರ ಮುಖಾಂತರ ವಸೂಲಿ ನಡೀತದೆ. ಯಾವಾಗ ರೌಡಿಗಳು ಬರ್ತಾರೋ ಅವರು ಹಳ್ಳಿಯಿಂದ ಮನೆ ಬಿಟ್ಟು ಓಡೋಗ್ತಾರೆ, ಇಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂತಾರೆ. ಇವತ್ತು ಅರ್ಕಲ್ಗೂಡಲ್ಲಿ ಆಗಿರೋದು ಅದೇ, ಚಾಮರಾಜನಗರದಲ್ಲಿ ಆಗಿರೋದು ಅದೇ, ಆ ಹಾವೇರಿಯಲ್ಲಿ ಆಗಿರೋದು ಅದೇ. ಎಲ್ಲ ಕಡೆ ಒಂದ್ ರೀತಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಜನ ಸಾಯ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರಕ್ಕೆ ಅದ್ರ ಬಗ್ಗೆ ಏನು ಅನ್ಸೋದೇ ಇಲ್ಲ ಇದು.